ನಮ್ಮ ಅಪ್ಪಚ್ಚುರಂಜನ್ ಅವರು ಮಡಿಕೇರಿಯಿಂದ NikhilKumaraswamy ಅವರನ್ನ Channapatnada ಜನತೆ ಆಶೀರ್ವಾದ ಮಾಡ್ತಾರೋ ಇಲ್ವೋ ಅಂತ ಹೇಳಿ ಮಾಹಿತಿಗಳನ್ನು ಸಂಗ್ರಹ ಮಾಡಲಿಕ್ಕೆ ಅವರು ಸಹ ಕುತೂಹಲದಿಂದ ಬಂದಿದ್ದಾರೆ. ಇಲ್ಲಿ NikhilKumaraswamy ಅವರಿಗೆ ಬೆಂಬಲ ಸೂಚಿಸಿ ಮಡಿಕೇರಿಯಿಂದ ಅವರೇನ್ ಬಂದಿದ್ದಾರೆ. ಈಗ ಹಲವಾರು ಇವತ್ತು ಬಹುಶಃ ನಮ್ಮ ಮುಕುಂದ ಗ್ರಾಮದಲ್ಲಿ ಇಲ್ಲೇನು ತುಂಬಾ ಜನ ನಿಂತಿದ್ದಾರೆ. ಇಲ್ಲಿ ಬಹಳ ಜನ ಹಾಸನ ಜಿಲ್ಲೆಯಿಂದ, ತುಮಕೂರು ಜಿಲ್ಲೆಯಿಂದ, ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಭಾಗದಿಂದ, ಹೀಗೆ ಹಲವಾರು ಭಾಗದಿಂದ ಇವತ್ತು Channapatnada ಹಲವಾರು ಹಳ್ಳಿಗಳಿಗೆ ಅವರ ನೆಂಟರಿಷ್ಟರ ಮನೆ ಹೋಗ್ತಕ್ಕಂಥದ್ದು, Nikhil Kumaraswamy ಗೆ ಬೆಂಬಲ ಸೂಚಿ ಅಂತಕ್ಕಂಥ ಮನವಿ ಮಾಡ್ಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು ನಾನು ಗಮನಿಸ್ತಾ ಇದ್ದೇನೆ. ಭದ್ರಾವತಿಯಿಂದ ಬಂದಿದ್ದೀರಿ, ಅರಸೀಕೆರೆ ಎಲ್ಲ ಕಡೆಯಿಂದ ಇದ್ದೀರಿ, ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿದ್ದೀರಿ. ಒಂದು ನಮ್ಮ ಮುಕುಂದ ಗ್ರಾಮದ ನನ್ನ ತಂದೆ ತಾಯಂದ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ತಮ್ಮ ಗ್ರಾಮದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡಿ 13ನೇ ತಾರೀಕು ಅಂದ್ರೆ ಬರುವ ಬುಧವಾರ ನಡೆಯತಕ್ಕಂಥ Channapatna ವಿಧಾನಸಭಾ ಕ್ಷೇತ್ರದ ಮತದಾನದಲ್ಲಿ ಎಲ್ಲ ನನ್ನ ತಂದೆ ತಾಯಂದಿರ ಆಶೀರ್ವಾದ ಮತ್ತು ಮತವನ್ನ ಕೊಡ್ತಕ್ಕಂಥದ್ದಕ್ಕೆ NikhilKumaraswamy ಅವರಿಗೆ ತಮ್ಮ ಆಶೀರ್ವಾದ ಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ತಮ್ಮ ಗ್ರಾಮಕ್ಕೆ ಇವತ್ತೇನು ಬಂದಿದ್ದೇನೆ. ನಾನು ರಾಜ್ಯದ ರಾಷ್ಟ್ರದ ವಿಷಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಅದರ ಅವಶ್ಯಕತೆ ಈಗಿಲ್ಲ ಇಲ್ಲಿ Channapatnada ದಲ್ಲಿ. ಆದ್ರೆ ಒಂದು ಹೇಳ್ತೇನೆ, ರಾಜ್ಯದಲ್ಲಿ ಇವತ್ತು 3 ಕಡೆ ಉಪಚುನಾವಣೆ ನಡೀತಾ ಇದೆ. ಶಿಗ್ಗಾವಿನಲ್ಲಿ ಅಲ್ಲೂ ಸಹ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಬಿಜೆಪಿ ಪಕ್ಷದ ಬಸವರಾಜ ಬೊಮ್ಮಾಯಿ ಅವರ ಮಗ ನಿಂತಿದ್ದಾರೆ. ಶಿವಮೊಗ್ಗ ಶಿಗ್ಗಾವಿನಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಗ. ಸೊಂಡೂರಿನಲ್ಲಿ ಮಾಜಿ ಮಂತ್ರಿಗಳ ಹೆಂಡತಿ ನಿಂತಿದ್ದಾರೆ ಕಾಂಗ್ರೆಸ್ನಿಂದ. Channapatnada ದಲ್ಲಿ NikhilKumaraswamy ಅವರು ಇವತ್ತು ನಾನು ತೆರವು ಮಾಡಿರ್ತಕ್ಕಂಥ Channapatnada ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆಯಲ್ಲಿ ನಿಂತಿದ್ದಾರೆ. ಇವತ್ತು ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಗಮನ ಸೆಳೆದಿರ್ತಕ್ಕಂಥದ್ದು Channapatnada ಬಗ್ಗೆನೇ ಎಲ್ಲ ಕಡೆ ಚರ್ಚೆಗಳು ನಡೀತಾ ಇರೋದು. ಏನಾಗ್ಬೋದು Channapatnada ದಲ್ಲಿ ಅಂತ ಹೇಳಿ, Channapatnada ದಲ್ಲಿ ಒಬ್ಬ ಕುಮಾರಸ್ವಾಮಿನ ಮುಗಿಸ್ಲೇಬೇಕು ಅಂತ ಹೇಳಿ NikhilKumaraswamy ಅವರು ಒಂದು ಭಾಗ, ಒಬ್ಬ ಕುಮಾರಸ್ವಾಮಿನ ಚುನಾವಣೆಯಲ್ಲಿ ತೆಗಿಲೇಬೇಕು ಅಂತ ಹೇಳಿ ಇವತ್ತು ಒಂದು 15-20 ಜನ ಈ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಒಂದು 50 ಜನ ಶಾಸಕರು Channapatnada ಲ್ಲೇ ಇವತ್ತು ಪ್ರತಿನಿತ್ಯ ಬಂದು ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪರವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿ ಪರವಾಗಿ ಬರ್ತಾ ಇದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಬೆಳೆದಿದ್ದು ಬಿಜೆಪಿಯ ನಾಯಕರುಗಳ ಒಂದು ನೆರಳಲ್ಲಿ ಬೆಳೆದಂಥದ್ದು.
ಇವತ್ತು 17 ಕೆರೆ ನೀರು ತುಂಬಿಸಿದ ಬಗ್ಗೆ ನಮ್ಮ ಸುರೇಶ್ ಗೌಡ್ರು ಹೇಳ್ತಾ ಇದ್ರಲ್ಲ, ಅದರ ಕೀರ್ತಿ ಹೋಗಬೇಕಾಗಿದ್ದು ಪ್ರಥಮವಾಗಿ ದೇವೇಗೌಡರಿಗೆ ಸಲ್ಲಬೇಕದು. 83ನೇ ಇಸ್ವಿ ಅಂದ್ರೆ 41 ವರ್ಷಗಳ ಹಿಂದೆ ನಮ್ಮ ಇಗ್ಲೂರಿನ ಜಲಾಶಯವನ್ನ ದೇವೇಗೌಡರು ಕಟ್ಟದೆ ಹೋಗಿದ್ರೆ ಆ 17 ಕೆರೆಗೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಿದ್ದಾಗ 3 ಚುನಾವಣೆ ನಡೀತು, ಉಪಚುನಾವಣೆಗಳು Channapatna ಕ್ಷೇತ್ರದಲ್ಲಿ. ಕೊನೆಗೆ ಯೋಗೀಶ್ವರರು ಏನು ಬಿಜೆಪಿಯಿಂದ ಗೆದ್ರು. ಆ ಸಂದರ್ಭದಲ್ಲಿ ಸದಾನಂದ ಗೌಡರ ಒಂದು ಕೃಪೆಯಿಂದ ಈ 17 ಕೆರೆಗೆ ಪ್ರಥಮ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ನೀರು ಬಿಟ್ರು. ನಾನು 2018ರಲ್ಲಿ ಕ್ಷೇತ್ರದ ಶಾಸಕನಾದ ಮೇಲೆ 107 ಕೆರೆಗೆ ನೀರು ತುಂಬಿಸಿದ್ದೇನೆ. ನಾನು 107 ಕೆರೆ ನೀರು ತುಂಬಿಸ್ತೇನೆ ಅಂತ ದಿನ ಜಾಗಟೆ ಹೊಡಿಲಿಲ್ಲ. ನಾನ್ 107 ಕೆರೆ ನೀರು ತುಂಬಿಸಿದ್ರು, ಅವ್ರ 17 ಕೆರೆ ನೀರು ತುಂಬಿಸಿದ್ರು. ದೇವೇಗೌಡರು ಇಗ್ಗಲೂರು ಜಲಾಶಯ ಕಟ್ಟದೆ ಹೋಗಿದ್ರೆ ನಾನು ತುಂಬ್ಸಕ್ ಆಯ್ತಿರ್ಲಿಲ್ಲ ನೀರನ್ನ, ಅವರು ನೀರು ತುಂಬ್ಸಕ್ ಆಯ್ತಿರ್ಲಿಲ್ಲ. ಇದನ್ನ ನಮ್ ಜನ ನೀವು ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಬಂದು ಇಲ್ಲಿ Channapatna ದಲ್ಲಿ ಏನು ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ತಮ್ಮ ಒಂದು ಗ್ರಾಮಕ್ಕೆ ಇವತ್ತು ಗಂಗರ ಆಳದಂತ ಒಂದು ರಾಜಧಾನಿ ಇದು ಅಂತಕ್ಕಂಥದನ್ನ ಇಲ್ಲಿ ನಮ್ಮ ಪುಟ್ಟಸಿದ್ದೇಗೌಡರು ನನ್ನ ಹತ್ರ ಹೇಳ್ತಾ ಇದ್ರು. ಈಗ ಈ ಒಂದು ಗ್ರಾಮಕ್ಕೆ ಒಂದು ಇತಿಹಾಸ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತಿಲ್ಲಿ ನಂದೀಶ ಇದ್ದಾನೆ, ಇಲ್ಲಿ ತಮ್ಮ ಗ್ರಾಮಕ್ಕೆ ಸುಮಾರು 2 ಕೋಟಿ 55 ಲಕ್ಷ ಅಂದ್ರೆ 2.5 ಕೋಟಿ ಅಭಿವೃದ್ಧಿ ಕಾರ್ಯಕ್ರಮ ಆಗಿರೋದು. ಇಲ್ಲಿ ಯಾವ್ಯಾವ ರೋಡ್ಗಳು ಅಂತಲೂ ಬರೆದ್ಬಿಟ್ಟು ಕೊಟ್ಟವ್ರು ಈಗ ನನಗೆ. ನಾನು ಈತ ಈ ತರ ಕೆಲಸ ಮಾಡ್ಲಿಕ್ಕೆ ಬಂದು ಪ್ರತಿನಿತ್ಯ ಕಲ್ಲು ನೆಟ್ಟಿದ್ರೆ ಒಂದೊಂದು ಊರಲ್ಲಿ ಹತ್ತತ್ತು ಕಲ್ಲು ನೆಡಬಹುದಾಗಿತ್ತು ಕುಮಾರಸ್ವಾಮಿ ಹೆಸರಾಕಿ. ನಾನು ಎಲ್ಲೂ ಗುದ್ಲಿ ಪೂಜೆ ಮಾಡಕ್ ಬರ್ಲಿಲ್ಲ. ನಾನು ಒಂದ್ ಕಡೆ ಹಾಕ್ಸಿದೀಯಾ, ಗುದ್ಲಿ ಪೂಜೆ ಮಾಡಕ್ ಪ್ರತಿನಿತ್ಯ ಬರ್ಲಿಲ್ಲ ತಾಯಿ. ನನಗ್ ಬೇಕಾಗಿರೋದು ನಾನು ಕಲ್ಲಲ್ಲಿ ಅಲ್ಲೆಲ್ಲೋ ರಸ್ತೆಯಲ್ಲಿ ಒಂದು ಕಲ್ಲು ನಡೆಸಿ ಕುಮಾರಸ್ವಾಮಿ ಕೆಲಸ ಅಂತೇಳಿ ಹಾಕ್ಸ್ಕೊಳ್ಳೋದು ನನಗೆ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ನಾನು ಈ ಭೂಮಿಗೆ ಹೋಗೋದ್ರೊಳಗೆ ನಿಮ್ಮಂತ ತಾಯಂದ್ರು, ನಿಮ್ಮಂತ ಹಿರಿಯರಿದಿರಲ್ಲ, ನಿಮ್ ಹೃದಯದಲ್ಲಿ ಇಲ್ಲಪ್ಪ ಈ ತರ ಒಬ್ಬಿದ್ದ ಇಷ್ಟೆಲ್ಲ ಕೆಲಸ ಮಾಡ್ದ ಅಂತೇಳಿ ನಿಮ್ ಹೃದಯದಲ್ಲಿ ಒಂದು ಸ್ಥಾನ ಕೊಡ್ತಿರಲ್ಲ ನಾನು ಹೋಗೋ ದಿವಸ, ಅದು ನನಗ್ ಬೇಕಾಗಿರೋದು. ಕಲ್ಲಲ್ಲೆಲ್ಲ ನನ್ನ ಹೆಸರು ಹಾಕ್ಸ್ಕೊಂಡು ನಾನು ಜೀವನ ಮಾಡ್ಬೇಕಾಗಿಲ್ಲ. ಅದರಿಂದ ಇದು ಒಂದು ಗ್ರಾಮಕ್ಕೆ 2.5 ಕೋಟಿ ರೂಪಾಯಿ ಕೆಲಸ ಮಾಡಿದೀವಿ. ಇದು ಈ ರೀತಿ ಇಡೀ Channapatna ಕ್ಷೇತ್ರ ಇವತ್ತು ಯಾವುದೇ ಭಾಗಕ್ಕೆ ಹೋದ್ರು ಒಂದಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಅತ್ಯಂತ ಆಧುನಿಕವಾದಂತ ರಸ್ತೆ ಮಾಡಿದೀವಿ. ಕಳಪೆ ಕೆಲಸ ಮಾಡಿಲ್ಲ ಯಾರನ್ನು. ಪ್ರತಿ ಊರಲ್ಲಿ ಕಾಂಕ್ರೀಟ್ ರೋಡ್ಗಳಾಗಿದೆ. ಪ್ರತಿ ಊರಲ್ಲಿ ಕುಡಿಯೋ ನೀರಿನ ಘಟಕ, ಹೈ ಮಾಸ್ಕ್ ಲೈಟ್ಗಳು, ಸ್ಕೂಲ್ ಕಟ್ಟಡ. ಇಲ್ಲೂ 7.5 ಲಕ್ಷ ಖರ್ಚು ಮಾಡಿದೀವಿ ಸ್ಕೂಲ್ ಕಟ್ಟಡಕ್ಕೆ.
ಇದು ಹೇಳ್ತಾ ಹೋದ್ರೆ ಹಲವಾರು ವಿಷಯ ಹೇಳ್ಬಹುದು. ನಾನು ಒಂದು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು, ಕಾಂಗ್ರೆಸ್ನವರ ಅಪಪ್ರಚಾರಕ್ಕೆ ಯಾವುದೇ ರೀತಿಯಲ್ಲಿ ನೀವು ಅವರಿಗೆ ಮಣೆ ಹಾಕದೆ, NikhilKumaraswamy ಇವತ್ತು ಚುನಾವಣೆಗೆ ನಿಲ್ತಿದ್ದಾನೆ, ಅವನು ನಿಲ್ಲಬೇಕು ಅಂತ ಇರಲಿಲ್ಲ. ಯಾರು ಬಿಜೆಪಿನಲ್ಲಿ ಇಲ್ಲಿವರೆಗೆ ನಡ್ಕೊಂಡ್ ಬಂದ್ರು ಅವ್ರನ್ನ ಕೊಡ್ತಕ್ಕಂಥದ್ದಕ್ಕೆ ಅಲ್ಟಿಮೇಟ್ಲಿ ಬಿಜೆಪಿ ನಾಯಕರು ನನಗೆ ಮನವಿ ಮಾಡಿದ್ರು. ಆಯ್ತಪ್ಪ, ನಿಮ್ಮ ಬಿಜೆಪಿ ಪಕ್ಷದಿಂದ ನಿಲ್ಲಿಸ್ಕೊಳ್ಳಿ ಅಂತಲೂ ಹೇಳಿದ್ದೆ. ಬಿಜೆಪಿ ಅವ್ರಿಗೂ ಕೈ ಕೊಟ್ಟು ಟೋಪಿ ಹಾಕಿ ಕಾಂಗ್ರೆಸ್ನಲ್ಲಿ ಹೋಗಿ ಅರ್ಜಿ ಹಾಕೊಂಡ್ರು. ಕಾರಣ, ಇಲ್ಲಿ ಚುನಾವಣೆ ನಡೆಸೋದಕ್ಕೆ ಅವರೇ ದುಡ್ಡು ಹಾಕ್ಬೇಕಲ್ಲ, ಕಾಂಗ್ರೆಸ್ಗೆ ಹೋದ್ರೆ ದುಡ್ಡೆಲ್ಲ ಕಾಂಗ್ರೆಸ್ನವ್ರು ಹಾಕ್ತಾರೆ ಅಂತೇಳಿ ಇವತ್ತು ಕಾಂಗ್ರೆಸ್ಗೂ ಅಭ್ಯರ್ಥಿ ಇದ್ದಾರೆ, ನಿಂತ್ಕೊಳ್ಳಿ, ಎಲ್ಲಾದ್ರೂ ನಿಂತ್ಕೊಳ್ಳಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ತಾಯಂದ್ರಿಗೆ ನಾನು ಮನವಿ ಮಾಡ್ತೇನೆ, ಹಿಂದೆ ಬಿಜೆಪಿನಲ್ಲಿ ಮತ್ತು ಜನತಾದಳದ ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದಾಗ 100 ರೂಪಾಯಿ ಇದ್ದ ಮಾಶಾಸನ 500 ರೂಪಾಯಿ ಮಾಡುದು, ಈಗ 1200 ರೂಪಾಯಿ ಬರ್ತಾ ಇದೆ. ಸಂಧ್ಯಾ ಸುರಕ್ಷಾ ಯೋಜನೆ ಅದೆಲ್ಲ. ಅದ್ರ ಜೊತೆಗೆ ಬಡ ಮಕ್ಕಳು ಸ್ಕೂಲಿಗೆ ಬರ್ಬೇಕು, ಹೆಣ್ಣು ಮಕ್ಕಳು ಅಂತ ಹೇಳಿ ಸೈಕಲ್ ಕೂಡ ವ್ಯವಸ್ಥೆ ತಂದು, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸೈಕಲ್ ಕೊಡೋದು ಸಂಪೂರ್ಣ ನಿಲ್ಸಿದ್ರು. ಭಾಗ್ಯಲಕ್ಷ್ಮಿ ಯೋಜನೆ ಇವತ್ತು ಮೆಚುರಿಟಿ ಆಗಿದೆ. 10 ಲಕ್ಷ 15 ಲಕ್ಷ ದುಡ್ಡು ಸಿಗುತ್ತೆ. ಆ ಬಡ ಕುಟುಂಬದ ಹೆಣ್ಮಕ್ಳು ಇವತ್ತೇನು 17 ವರ್ಷ 18 ವರ್ಷ ಆಗಿದೆ, ನಮ್ಮ ಕಾಲದಲ್ಲಿ ಹುಟ್ಟಂತವ್ರು 2006ರಲ್ಲಿ, ಇವತ್ತು ಅವ್ರಿಗೆ ದುಡ್ಡು ಕೊಡಬೇಕು. ಸರ್ಕಾರ ಇನ್ನೂ ದುಡ್ಡು ರಿಲೀಸ್ ಮಾಡ್ತಾ ಇಲ್ಲ, ಈಗಾಗಲೇ ಅದರ ಅವಧಿ ಮುಗಿದಿದೆ. ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಇನ್ನ ಹಾಲು ಉತ್ಪಾದಕರಿಗೆ 5 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಲ್ಲ, ಅದು 7-8 ತಿಂಗಳಾದ್ರೂ ದುಡ್ಡು ಕೊಟ್ಟಿಲ್ಲ ಈ ಸರ್ಕಾರದಲ್ಲಿ. ಆಮೇಲೆ ನಿಮಗೆ ಇದೆಂತದೋ ಗೃಹ ಲಕ್ಷ್ಮಿ ದುಡ್ಡು ಕೊಡ್ತಾರಲ್ಲ 2000 ರೂಪಾಯಿ, ಅದನ್ನ ನೀವು ಏನೋ ದೊಡ್ಡ ಕೆಲಸ ಮಾಡ್ತವ್ರೆ ಸರ್ಕಾರ ಅಂತ ಅನ್ಕೋಬೇಡಿ. ನಿನ್ನೆ ದಿನ ನಮ್ಮ ಸ್ನೇಹಿತರಿಗೆ ಹೇಳ್ತಕ್ಕಂಥದ್ದು, ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಈ ವರ್ಷ ಈ ಸರ್ಕಾರ ಮಾಡ್ತಕ್ಕಂಥ ಸಾಲ 1,05,000 ಕೋಟಿ. 1,05,000 ಕೋಟಿ ಸಾಲ ಮಾಡ್ತಾರಲ್ಲ, ಈ ಸಾಲನ ಅವ್ರು ತೀರ್ಸಲ್ಲ, ಈ ಸಾಲ ನೀವೇ ತೀರಿಸಬೇಕು. ನನ್ನ ತಾಯಂದರು, ನಮ್ಮ ಹಿರಿಯರೇನಿದ್ದೀರಿ, ಈ ರಾಜ್ಯದ 7 ಕೋಟಿ ಜನ ಈ ಸರ್ಕಾರ ಮಾಡೋ ಸಾಲ ತೀರಿಸಬೇಕಾಗತ್ತೆ. ಇವತ್ತು ನಿಮಗೆ ಈ ವರ್ಷ 52,000 ಕೋಟಿ 5 ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಪ್ರತಿದಿನ ಪತ್ರಿಕೆಯಲ್ಲಿ ಜಾಹೀರಾತು ಹಾಕತ್ತಾರೆ. ಈ 52,000 ಕೋಟಿ ಕೊಡಕ್ಕೆ 1,05,000 ಕೋಟಿ ಸಾಲ ಮಾಡ್ತಾವ್ರೆ. ಸಾಲ ಮಾಡಿ ನಿಮ್ಗೆ ದುಡ್ಡು ಕೊಡ್ತಾವ್ರೆ. ನೀವು ತಿಳ್ಕೊಂಡಿದ್ದೀರಿ ಏನಪ್ಪಾ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ 2,000 ರೂಪಾಯಿ ಬರ್ತಾ ಇದೆ ಅಂತ ನೀವು ಹೆಣ್ಮಕ್ಳು ತಿಳ್ಕೊಂಡಿದ್ದೀರಿ. ಅಲ್ಟಿಮೇಟ್ಲಿ ಈ ಸಾಲದ ಹೊರೆಯನ್ನ ನೀವೇ ಹೊರಬೇಕು, ನೀವೇ ಕಟ್ಟಬೇಕು, ನಿಮ್ಮ ಮೇಲೆ ತೆರಿಗೆ ಹಾಕ್ತಾರೆ. ಇದು ಸರ್ಕಾರ ಮಾಡೋ ಕೆಲಸ. ಈಗ ಹೇಳಿಲ್ವಾ, ಈಗ ಒಂದು TC ಹಾಕ್ಸ್ಕೋಬೇಕು ಅಂದ್ರೆ 2 ಲಕ್ಷ ರೂಪಾಯಿ ಕೊಡ್ಬೇಕು. ಇನ್ನ ಸಾಯಂಕಾಲ ನೀವೇನು ಹೋಗಾರಲ್ಲ, ಹೆಣ್ಮಕ್ಳು ಮನೇಲಿರ್ತೀರಿ. ಇಲ್ಲಿ ನಮ್ಮಲ್ಲಿ ಇದೀವಲ್ಲ ನಾವು ಹುಡುಗರುಗಳು, ನಾವು ಸಾಯಂಕಾಲ ಅಲ್ಲಿ ಈವ್ನಿಂಗು ಬೆಳಗಿನ ಸಾಯಂಕಾಲದವರೆಗೂ ದುಡಿಮೆ ಮಾಡಿ ಇಲ್ಲೆಲ್ಲ ಎಲ್ಲ ಕಡೆ ಒಂದು ವೈನ್ ಸ್ಟೋರ್ಗಳು ತೆಗೆದವರಲ್ಲ, ಅಲ್ಲಿ ಹೋದ್ರೆ 50 ರೂಪಾಯಿ ಇರೋ ಬಾಟ್ಲಿಗೆ ಇವತ್ತು 150 ರೂಪಾಯಿ ಮಾಡೋರೆ. ನಿಮ್ಮ ಮನೆ ದುಡಿಮೆ ಮಾಡ್ತಕ್ಕಂಥವ್ರ ಹತ್ರ ದುಡ್ಡನ್ನ ಅಲ್ಲಿ ದರೋಡೆ ಮಾಡಿ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಯಾವ ದೊಡ್ಡ ಇದು? ನಾನು ಈ ರಾಜ್ಯದಲ್ಲಿ 14 ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಇದೇ ನನ್ನ ರೈತರ ಒಂದು ಕಷ್ಟ ನೋಡಿ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದೆ. 25,000 ಕೋಟಿ ರೈತರ ಸಾಲ ಮನ್ನಾಗ ದುಡ್ಡು ಕೊಟ್ಟು Channapatna ಒಂದ್ ತಾಲೂಕಲ್ಲಿ 11,000 ಮನೆಗಳಿಗೆ, ನಮ್ಮ ರೈತರ ಮನೆಗೆ 93 ಕೋಟಿ ಸಾಲ ಮನ್ನಾ ಮಾಡಿಕೊಟ್ಟಿದ್ದೀವಿ. 11,000 ರೈತರ ಕುಟುಂಬಗಳಿಗೆ ಸಾಲ ಮನ್ನಾ ಯೋಜನೆ ದೊರಕ್ತು. 25,000 ಕೋಟಿ ಸಾಲ ಮನ್ನಾ ಮಾಡದ್ನಲ್ಲ, ನಿಮ್ಮಗಳ ಮೇಲೆ ನಾನು ಸಾಲದ ಹೊರೆ ಹೊರಿಸ್ಲಿಲ್ಲ, ಇಲ್ಲ ನಿಮ್ಮ ಮೇಲೆ ತೆರಿಗೆ ಹಾಕ್ಲಿಲ್ಲ. ಇದು ನೀವು ಬೆಳೆಸಿರ ನಿಮ್ ಕುಟುಂಬದ ಒಬ್ಬ ಮಗ ಅಂತಿರೋ, ಅಣ್ಣ ಅಂತಿರೋ, ತಮ್ಮ ಅಂತಿರೋ, ನಾನು ಮಾಡಿದ ಕೆಲಸ ಇದು. ನನಗೂ ಅವ್ರಿಗೂ ಇರೋ ವ್ಯತ್ಯಾಸವನ್ನ ಯೋಚನೆ ಮಾಡಿ. ಇವತ್ತು ನಿಮ್ಮಲ್ಲಿ NikhilKumaraswamy ಅನಿವಾರ್ಯವಾಗಿ ಚುನಾವಣೆಗೆ ಕಾರ್ಯಕರ್ತರ ಒತ್ತಡದ ಮೇಲೆ ನಿಂತಿದ್ದಾನೆ. 2 ಬಾರಿ ಈಗಾಗಲೇ ಪೆಟ್ಟು ತಿಂದಿರ್ತಕ್ಕಂಥದ್ದು ಜನತೆಯಿಂದ ಅಲ್ಲ, ಮಂಡ್ಯದಿಂದ ಬಹಳ ಜನ ಇಲ್ಲಿ ಬಂದು ನಿಖಿಲ್ ಪರವಾಗಿ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಎಲ್ಲೋ ಒಂದ್ ಕಡೆ ಅವನ ಮೇಲೆ ಅನುಕಂಪ, ಅಯ್ಯೋ ಪಾಪ ನಾವು ಅನ್ಯಾಯ ಆಯ್ತಲ್ಲ ಮಂಡ್ಯದಲ್ಲಿ ಅಂತ ಹೇಳಿ. ಮಂಡ್ಯದಲ್ಲಿ ಅನ್ಯಾಯ ಆಯ್ತು ಅಂತಿಲ್ಲ, ಮಂಡ್ಯ ಜಿಲ್ಲೆ ಜನ ಅನ್ಯಾಯ ಮಾಡ್ಲಿಲ್ಲ. ಕಾಂಗ್ರೆಸ್ಸು ಮತ್ತು ಬೇರೆ ಎಲ್ಲರೂ ಒಟ್ಟಿಗೆ ಸೇರಿ NikhilKumaraswamy ತೆಗಿಬೇಕು ಅಂತ ತೆಗೆದ್ರು ಕುತಂತ್ರದಿಂದ. ಇನ್ನ ರಾಮನಗರಕ್ಕೆ ಹೋದ್ರೆ ರಾಮನಗರದ ಜನವು ನಿಖಿಲ್ ಸೋಲಿಸ್ಲಿಲ್ಲ. ಕೊನೆ ದಿವಸ ರಾತ್ರಿ ಒಂದ್ ಕಾರ್ಡ ಮಾಡ್ಬಿಟ್ರು, ಒಂದು ಕಾರ್ಡ್ನ ಊರು ಮನೆ ಮನೆಗೆ ಹಂಚ್ಬಿಟ್ರು. ಇದನ್ನ ತಗೊಂಡೋಗಿ ನೀವು ಓಟ್ ಹಾಕ್ಬಿಟ್ಟು ಬೆಳಗ್ಗೆ ಹೋಗಿ ಅದ್ಯಾವ್ದೋ ಒಂದು ಲುಲು ಮಾಲ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ಗೀಟ್ ಎಳೆದು ಬಿಟ್ರೆ ನಿಮಗೆ 3,000ದ್ದು 4,000ದ್ದು ನೀವ್ ಏನ್ ಬೇಕಾದ್ರೂ ಕೊಂಡ್ಕೋಬಹುದು ಅಂತ ಹೇಳಿ ಹಳ್ಳಹಳ್ಳಿನಲ್ಲಿ ಕಾರ್ಡ್ ಹಂಚಿದ್ರು. ಅದು ಏನೋ ನಂಬ್ಕೊಂಡ್ಬಿಟ್ಟು ಓಟ್ ಹಾಕಿದ್ರು. ಓಟ್ ಹಾಕಿ ಹೋಗಿ ಆ 4,000 ರೂಪಾಯಿಂದು ಕೊಂಡ್ಕೊಳಕ್ ಹೋದ್ರೆ ಕೇಳೋರಿಲ್ಲ. ಇದು ಅನ್ಯಾಯ ಆಗಿದ್ದು. ರಾಮನಗರದ ಜನವೂ ಸೋಲಿಸ್ಲಿಲ್ಲ. ಅದೇ ಕೆಲಸ ಇವತ್ತು ಇವರೆಲ್ಲ ಸೇರಿ Channapatna ದಲ್ಲೂ ನಿಖಿಲ್ ಕುಮಾರಸ್ವಾಮಿನ ಮೂರನೇ ಬಾರಿ ಸೋಲಿಸ್ಬೇಕು ಅಂತ ಬಂದವರೆಲ್ಲ. ಆದ್ರೆ ನನಗೊಂದು ವಿಶ್ವಾಸ, ನನ್ನ Channapatna ದ ನನ್ನ ತಂದೆ ತಾಯಿದ್ರು ನನ್ನನ್ನ ಇಲ್ಲೇನು 2018ರ ಚುನಾವಣೆಯಲ್ಲಿ ಒತ್ತಾಯ ಮಾಡಿ ನಿಲ್ಸಿದ್ರಿ, ನಿಮ್ಮ ಆಶೀರ್ವಾದ ನಾನು ಬರದೇ ಇದ್ರೂ ಮಾಡಿದ್ದೀನಿ ಎರಡು ಚುನಾವಣೆಯಲ್ಲಿ. ನಿಖಿಲ್ ಕುಮಾರಸ್ವಾಮಿನ ಈ ಚುನಾವಣೆಯಲ್ಲಿ ಅವರ ಗುರುತು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು, ಕ್ರಮ ಸಂಖ್ಯೆ ನಂಬರ್ ಏನಿದೆ ಆ ನಂಬರ್ಗೆ ನೀವು ಮೊದಲನೇ ಪ್ರಾಶಸ್ತ್ಯದ ಅಂದ್ರೆ ಮೊದಲನೇ ನಂಬರ್ ಅವರದು ಆ ಬಜೆಟ್ ಇದರಲ್ಲಿ ನಿಮ್ಮ ಆ ಡಬ್ಬದಲ್ಲಿ ಬ್ಯಾಲೆಟ್ ಪೇಪರ್ ಅಲ್ಲಿ ಆ ಒಂದು ನಂಬರ್ಗೆ ಇವತ್ತು ಮೊದಲನೇ ನಂಬರು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿಗೆ ತಮ್ಮ ಆಶೀರ್ವಾದ ಮಾಡಿಕೊಡಿ ಅಮ್ಮ. ನಿಮ್ಮ ಮನೆ ಮಗನಾಗಿ ನಿಮ್ ಸೇವೆ ಮಾಡ್ತೇನೆ. ನಾನು ಒಂದ್ ಹೇಳ್ತೀನಿ ನಮ್ಮ ತಾಯಂದ್ರಿಗೆ, ಪ್ರತಿ ಕುಟುಂಬದ ಬಡತನವನ್ನ ಹೋಗಲಾಡಿಸ್ಲಿಕ್ಕೆ ನನ್ನ ಕೈಲಾಗಿಲ್ಲ.
ಪ್ರತಿ ಕುಟುಂಬದಲ್ಲಿ ಕಷ್ಟ ಇದೆ, ಬಡತನ ಇದೆ. ಆದರೆ ಒಟ್ಟಾರೆ ಕೆಲಸವನ್ನು ಮಾಡಬೇಕಾದ್ರೆ ಕರ್ನಾಟಕ ರಾಜ್ಯದ ಯಾವುದೇ ತಾಲೂಕಿಗೆ ಹೋಗಿ ನೋಡಿ, Channapatna ದಲ್ಲಿ ಆಗಿರ್ತಕ್ಕಂಥ ಕೆಲಸ ಇಡೀ ರಾಜ್ಯದ 224 ಕ್ಷೇತ್ರದಲ್ಲೂ ಈ ರೀತಿಯ ರಸ್ತೆಗಳು, ಈ ರೀತಿಯ ಕಾಂಕ್ರೀಟ್ ರೋಡ್ಗಳು, ಕುಡಿಯುವ ನೀರಿನ ವ್ಯವಸ್ಥೆಗಳು ಎಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಳೆದ 5 ವರ್ಷದಲ್ಲಿ ಆಗಿರ್ತಕ್ಕಂಥ ಕೆಲಸಗಳು. ಅದರಿಂದ ನಿಮ್ಮ ಕೈ ಜೋಡಿಸಿ ಮನವಿ ಮಾಡೋದು, ನಿಖಿಲ್ ಕುಮಾರಸ್ವಾಮಿನ ಬರೀ ಶಾಸಕನು ಮಾಡ್ಲಿಕ್ಕೆ ಮತ ಕೊಡಿ ಅಂತ ಕೇಳಲಿಕ್ಕೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಕುಟುಂಬದ ಒಬ್ಬ ಮಗನಾಗಿ ಅವನನ್ನ ಸ್ವೀಕಾರ ಮಾಡಿ ನಿಮ್ಮ ಕಷ್ಟ ಸುಖದಲ್ಲಿ ನಿಮಗೆ ಅವನು ನೆರವಿಗೆ ಬರ್ತಕ್ಕಂಥ ಗುಣ ಏನಿಟ್ಕೊಂಡಿದ್ದಾನೆ, ಆ ನಡವಳಿಕೆ ಇದೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೆ ನಾನು ಮನವಿ ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿ ಅಂತ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.